Hi friends, welcome back to Vibhara channel, Vibhara's cooking. Friends, ಇವತ್ತು ಒಂದು mandakki ಅಂತ ನಮ್ಮ ಕಡೆ ಚಿತ್ರದುರ್ಗದ ಕಡೆ ಎಲ್ಲ mandakki ಅಂತ ಕರಿತೀವಿ. ಅದರಿಂದ ಒಂದು snacks ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ನಮ್ಮ ಕಡೆ nargis mandakki ಅಂತ ಕರೀತಾರೆ, ಓಕೆನಾ. ಇನ್ನೊಂದು ಕಡೆ ಬಂದರೆ ಕೆಲವೊಂದು ಕಡೆ ಎಲ್ಲ ಇದು ಮಸಾಲ mandakki ಅಂತ ಕೂಡ ಕರೀತಾರೆ. ಸೊ ಅದಕ್ಕೆ ನಾನು ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಹುರಿಗಡಲೆ, ಕೈಯಲ್ಲೇ ಜಜ್ಜಿರೋವಂಥ ಬೆಳ್ಳುಳ್ಳಿ, ಶೇಂಗಾ, ಕರಿಬೇವು ಮತ್ತು 2ರಿಂದ 3 ಆಗುವಷ್ಟು ರೆಡ್ ಚಿಲ್ಲಿ, ಒಣಗಿರುವಂಥ ರೆಡ್ ಚಿಲ್ಲಿನ ತೊಗೊಂಡು ಅದನ್ನು ಒಂದರಲ್ಲಿ 2 ಅಥವಾ 3 ಭಾಗ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ತೊಗೊಂಡಿದ್ದೀನಿ. ಇನ್ನೊಂದು ಕಡೆ ಒಂದು ಬಾಣಲಿ ಇಟ್ಬಿಟ್ಟು ಅದನ್ನು ಸಿಮ್ಮಲ್ಲಿ ಇಟ್ಟಿರ್ತೀನಿ. ಹುರಿನ ಬಾಣಲಿ ಇಟ್ಟು ಅದಕ್ಕೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು cooking ಆಯಿಲ್ನ ಹಾಕೋತಾ ಇದ್ದೀನಿ ಫ್ರೆಂಡ್. puff rice ಅಥವಾ mandakki ಮುರ್ಮುರೆ ಅಂತ ಕರಿತೀವಿ, ಅದನ್ನು ತಿನ್ನೋದ್ರಿಂದ ಕೂಡ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ನಾವು ಹೋಗ್ತಾ ಹೀಗೆ ಮಾತಾಡಿಕೊಂಡು ಅದ್ರ ಬೆನಿಫಿಟ್ಸ್ ತಿಳ್ಕೊಂಡು ಹೋಗೋಣ ಫ್ರೆಂಡ್ ಇಲ್ಲಿ. ಸೊ ಎಣ್ಣೆ ಕಾದಿದೆ ಈಗ, ಹಾಗಾಗಿ ಸಾಸಿವೆನ ಹಾಕ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿದ್ಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಹೋಗೋಣ. ನೋಡಿ, ಇದೆಲ್ಲ ಸಿಡಿತಾ ಇದೆ ಅಲ್ವಾ. ಈಗ ಫಸ್ಟು ನಾವು ಏನು ಶೇಂಗಾ ಬೀಜ ತೊಗೊಂಡಿರ್ತೀವ, ಆ ಶೇಂಗಾನ ಸ್ವಲ್ಪ ಸಪ್ರೇಟಾಗಿ ಕರ್ಕೋಬೇಕು. ಯಾಕಂದರೆ ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ವಾ, ಅದು ಸ್ವಲ್ಪ ಗರಿ ಗರಿ ಅನ್ನೋ ಹಾಗೆ ಆಗ್ಬೇಕಂದ್ರೆ ನಾವು ಸಪ್ರೇಟಾಗಿ ಕರ್ಕೋಬೇಕಾಗತ್ತೆ. ಕರ್ಕೊಂಡದನ್ನ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಾವು mandakki ಅಥವಾ ಮುರ್ಮುರೆ ಅಥವಾ puff rice ಏನು ಹೇಳ್ತೀವಿ ಅದನ್ನು ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. That is a very nutritional good snacks ಅಂತ ಕೂಡ ಹೇಳ್ತಾರೆ ಫ್ರೆಂಡ್ಸ್. ಈಗ ನೋಡಿ, ಶೇಂಗಾ ಇಲ್ಲಿ ಸ್ವಲ್ಪ ಚೆನ್ನಾಗಿ ಆಗಿದೆ. ಈಗ ನಾವು ಇದನ್ನು ನೀಟಾಗಿ ಬಾಡಿಸ್ಕೊಂಡು ಒಂದು ಸಪ್ರೇಟ್ ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಈ ರೀತಿ ನಾವು ಸಪ್ರೇಟಾಗಿ ಇದನ್ನು ಕರ್ಕೊಳ್ಳೋದ್ರಿಂದ ನಾವು ಸ್ನ್ಯಾಕ್ಸಲ್ಲಿ ಹಾಕಿದಾಗ ಏನಾಗುತ್ತೆ, ಚೆನ್ನಾಗಿ ಕರುಮ್ ಕುರುಮ್ ಅಂತ ಒಳ್ಳೆ ಸೌಂಡಾಗಿ ಮತ್ತು ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನು ರೆಡ್ ಚಿಲ್ಲಿ ಏನು ತೊಗೊಂಡಿದ್ವಲ್ಲ, ಒಂದರಲ್ಲಿ ಎರಡೆರಡು ಮೂರು ಮೂರು ಭಾಗ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾ ಇದ್ದೀನಿ ಮತ್ತು ಫ್ರೈ ಕೂಡ ಮಾಡ್ತಾ ಇದ್ದೀನಿ ಫ್ರೆಂಡ್. ಇಲ್ಲಿ ಇದು ಕೂಡ ಚೆನ್ನಾಗಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೆ ನಾವು ಫ್ರೈ ಮಾಡ್ಕೋಬೇಕು. ಈಗ ಜಜ್ಜಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ.
ಮತ್ತು ಕರಿಬೇವು ಹಾಕ್ತಾ ಇದ್ದೀನಿ. ಇಲ್ಲಿ ಕರಿಬೇವು, ಜಜ್ಜಿರುವಂಥ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಇದೆಲ್ಲ ಪ್ರೋಸೆಸ್ ಮಾಡಬೇಕಾದ್ರೆ ನಾವು ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿದ್ರೇ ಚೆನ್ನಾಗಿ ಒಂದು ಒಳ್ಳೆ ಘಮದಲ್ಲಿ ಇದು ಪ್ರಿಪೇರ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಬಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಬಂದ್ಬಿಟ್ಟು ಅರಿಶಿಣದ ಪೌಡರ್ ಹಾಕೋಣ. ನಿಮ್ಗೆ ತುಂಬ ಕಲರ್ಫುಲ್ ಆಗಿರಬೇಕು ಅಂದರೆ, ತುಂಬ ಕಲರ್ ಕಲರ್ ಕಾಣಿಸ್ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಅರಿಶಿಣ ಹಾಕೊಳ್ಳಿ. ನಾವು ಸ್ವಲ್ಪ ಇಲ್ಲಿ ಅಷ್ಟೊಂದು ಬೇಡ ಅಂದರೆ ಸ್ವಲ್ಪ ಮೈಲ್ಡಾಗಿ ಕೂಡ ಹಾಕ್ಕೊಂಡು ಇದನ್ನು ಮಾಡ್ಕೋಬಹುದು. ಅರಿಶಿಣದ ಪೌಡರ್ ಹಾಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಸ್ವಲ್ಪ ಸಾಲ್ಟ್, ನಿಮಗೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೊಳ್ಳಿ. ಸ್ವಲ್ಪ mandakki ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸಾಲ್ಟ್ ಕೂಡ ನಾನು ಜಾಸ್ತಿ ಹಾಕ್ತಾ ಇದ್ದೀನಿ ಇಲ್ಲಿ. ಸೊ that ಎಲ್ಲ ಕಡೆ ಅದು ಸ್ಪ್ರೆಡ್ ಆಗಬೇಕಲ್ಲ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಸಾಲ್ಟ್ ಕೂಡ ಚೆನ್ನಾಗಿ ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡಿದ್ದೀನಿ. ಈಗ ಏನು ಹುರಿಗಡಲೆ ಇರುತ್ತಲ್ಲ, ಅದನ್ನು ಹುರಿಗಡಲೆ ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಹುರಿಗಡಲೆ ಹಾಕಿದ್ಮೇಲೆ ತುಂಬ ಹುರಿಯಲ್ಲಿ ಇಡೋದು ಬೇಡ, ಮತ್ತು ತುಂಬ ಜಾಸ್ತಿ ಹೊತ್ತು ಇಡೋದು ಬೇಡ. ಯಾಕಂದರೆ ಹುರಿಗಡಲೆ ಅದನ್ನೇನು ಹುರಿಯೋ ಅವಶ್ಯಕತೆ ಇರಲ್ವಲ್ಲ. ಹಾಗಾಗಿ ಸ್ವಲ್ಪ ಅದು ಕ್ರಿಸ್ಪಿ ಆಗಲಿ ಅಂತ ಇದನ್ನು ಬಾಡಿಸ್ಕೊಂಡಿದ್ದು. ನೆಕ್ಸ್ಟ್ ಏನು ನಾವು ಕರಿದಿರ್ತೀವಲ್ವ ಶೇಂಗಾ ಬೀಜ, ಅದನ್ನು ಕೂಡ ಆ್ಯಡ್ ಮಾಡಿ ಬಾಡಿಸ್ಕೊಳ್ತಾ ಇದ್ದೀನಿ. ಈಗ ಮಿಶ್ರಣ ರೆಡಿಯಾಗಿದೆ. mandakki ಅಥವಾ puff rice ಏನು ಹೇಳ್ತೀವಿ ಅದಕ್ಕೆ ಈ ಮಾಡಿರುವಂಥ ಮಿಶ್ರಣನ ಹಾಕ್ಬಿಟ್ಟು ನೀಟಾಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವಿನ್ನೂ ತುಂಬ ಕಲರ್ಫುಲ್ ಆಗಿ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅರಿಶಿನ ಜಾಸ್ತಿ ಹಾಕೊಳ್ಳಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೆ ಈ ಸ್ವಲ್ಪ mandakki ಮೆತ್ತೆ ಇದ್ರೆ ಏನು ಮಾಡಬೇಕು, ಸ್ಮೂತಾಗಿ ಆಗಿರುತ್ತಲ್ಲ, ಅದನ್ನ ಸ್ವಲ್ಪ ಸಣ್ಣ ಉರಿನಲ್ಲಿ ನಾವು ಸ್ಟೌವಲ್ಲಿ ಇಟ್ಬಿಟ್ಟು, ನೋಡಿ ಈಗ ಸ್ಟವ್ ಮೇಲೆ ಇಟ್ಬಿಟ್ಟು ಸಣ್ಣ ಉರಿ ಇಟ್ಟಿದ್ದೀನಿ. ಸಿಮ್ಮಲ್ಲಿ ಇಟ್ಬಿಟ್ಟು ಮಾಡಿದಾಗ ಅದು ಗರಿ ಗರಿ ಆಗುತ್ತೆ. ಸೊ ಫ್ರೆಂಡ್ಸ್, ನಮ್ಮ evening snacks nargis mandakki, ನಮ್ಮ ಕಡೆ ಹೇಳ್ತೀವಿ nargis mandakki ಅಂತ, ಅಥವಾ ಮಸಾಲ mandakki ರೆಡಿ ಟು ಸರ್ವ್. ಇದು evening snacks ಆಗಿ ತುಂಬ ಚೆನ್ನಾಗಿರತ್ತೆ. ಮತ್ತು ಇದು ತಿನ್ನೋದ್ರಿಂದ ನಮಗೆ ಇದು ಗ್ಲೂಟಿನ್ ಫ್ರೀ ಇರುತ್ತೆ, ಮತ್ತು ಹೈ ಫೈಬರ್ ಇರುತ್ತೆ, ಇದರಲ್ಲಿ ಎನರ್ಜಿ ಬೂಸ್ಟರ್ ಕೂಡ ಇರುತ್ತೆ. ಇದು ರಿಚ್ ಇನ್ ವಿಟಮಿನ್ಸ್ ಮತ್ತು ಸೋರ್ಸ್ ಆಫ್ ಐರನ್. ಹಾಗಾಗಿ ಹೆಲ್ತಿ ಕೂಡ ತುಂಬ ಒಳ್ಳೆ snacks ಆಗಿರುತ್ತೆ. ಸೊ ಫ್ರೆಂಡ್ಸ್, ನೀವು ಕೂಡ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ನ ನಂಗೆ ಶೇರ್ ಮಾಡಿ. Thank you for watching Vibhara.